Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನನ್ನ ದಿನ ಶುರು ಆಗೋದು ಹೀಗೆ. ಬೆಳಿಗ್ಗೆ ಬೇಗ ಎದ್ದು ಖಾಲಿ ಹೊಟ್ಟೆಗೆ ಉಗುರು ಬೆಚ್ಚಗಿನ ನೀರು ಕುಡಿದು ನನ್ನ ದಿನನ ಶುರು ಮಾಡ್ತೀನಿ. ಅಷ್ಟೊತ್ತಿಗೆ ನನ್ನ ಮಗನೂ ಅವರೇ ಎದ್ದು ಬಂದು ದೇವರಿಗೆ ಕೈ ಮುಗಿತಿದ್ರು. ನಂತರ ಬೆಳಗಿನ ತಿಂಡಿಗೆ ದೋಸೆ, ಬೀಟ್ರೋಟ್ ಪಲ್ಯ, ಚಟ್ನಿ ಮಾಡಿ ತಿಂಡಿ ರೆಡಿ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಮಗಳು ಸ್ಕೂಲಿಗೆ ರೆಡಿಯಾಗಿದ್ದರು. ಅವರಿಗೆ ತಿಂಡಿ ಕೊಟ್ಟು ಸ್ಕೂಲ್ಗೆ ಕ್ಯಾರಿ ಎಲ್ಲವನ್ನು ರೆಡಿ ಮಾಡಿ ಇಬ್ಬರು ಮಕ್ಕಳು ಸ್ಕೂಲ್ಗೆ ಹೊರಟರು. ಆಮೇಲೆ ತಾನೇ ನಮ್ಮ ದಿನಚರಿ ಶುರುವಾಗೋದು. ಇವತ್ತು ನಮ್ಮ ಗುರು ರಾಯರ ವಾರ, ಆದ್ದರಿಂದ ಮನೆಯಲ್ಲಿ ಶುಚಿ ಮಾಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಹೀಗೆ ತಾನೇ ನಮ್ಮ ಹೆಣ್ಮಕ್ಳು ದಿನಚರಿ ಶುರುವಾಗೋದು. ಹಾಗೆ ಮಕ್ಕಳಿರೋ ಮನೇಲಿ ತುಂಬಾ ಕೆಲಸ ಇರುತ್ತೆ. ಅದು ಮಕ್ಕಳನ್ನು ನೋಡಿಕೊಂಡು ಎಲ್ಲ ಕೆಲಸನೂ ರೆಡಿ ಮಾಡ್ಕೋಬೇಕು. ಹಾಗೆ ಬಟ್ಟೆ ಎಲ್ಲನೂ ಒಗೆಯೋಕ್ಕಾಕಿ, ನಾವು ಏನೇ ಆರ್ಗನೈಸ್ ಮಾಡ್ಕೊಂಡ್ರೂ ಮನೇಲಿ ತುಂಬಾ ಕೆಲಸ ಇರುತ್ತೆ. ವಾರ ಪೂಜೆ ಮಾಡುವಾಗ ಮನೆಯೆಲ್ಲ ಶುಚಿ ಮಾಡ್ಕೊಂಡು ಮಾಡಿದ್ರೇ ನೆಮ್ಮದಿ, ಸಮಾಧಾನ. ಹಾಗೆ ಮನೆಯೆಲ್ಲ ಕಸ ಗುಡಿಸಿ, ಒರೆಸಿ, ಶುದ್ಧ ಮಾಡಿ, ಸ್ನಾನ ಮಾಡಿ ಪೂಜೆ ಮಾಡೋಕ್ಕೆ ರೆಡಿಯಾದೆ. ಇವತ್ತು ಗುರುವಾರ, ನಮ್ಮ ಮನೆಗೆ ತುಂಬ ವಿಶೇಷ. ಗುರುವಾರ ನಮ್ಮ ರಾಯರ ಪೂಜೆ ಮಾಡೋದು ಅಂದರೆ ತುಂಬ ಸಂತಸ, ಸಡಗರ. ಹಾಗೆ ವಾರದ ದಿವಸ ತುಂಬ ಕೆಲಸ ಇರ್ತದೆ. ದೇವ್ರ ಸಾಮಾನೆಲ್ಲನೂ ಬೆಳಗಿ ತೊಳೆದು ಶುಚಿ ಮಾಡಿ, ಹಾಗೆ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ರೆಡಿ ಮಾಡೋಕ್ಕೆ ಸುಮಾರು ಅರ್ಧದಿಂದ ಒಂದು ಗಂಟೆ ಟೈಮ್ ಹಿಡಿಯುತ್ತೆ. ಅದಾದಮೇಲೆ ದೇವ್ರ ಪೂಜೆ ಮಾಡಿ, ದೇವರ ನಾಮಸ್ಮರಣೆ ಮಾಡಿ, ನಮ್ಮ ಮನೆ ದೇವ್ರನ್ನ ನೆನೆಯುತ್ತಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನೆನ್ಕೊಂಡು ಪೂಜೆ ಮುಗಿಸಿ, ಬೆಳಗ್ಗೆಯಿಂದ ತಿಂಡಿ ತಿಂದಿರಲಿಲ್ಲ. ಪೂಜೆ ಎಲ್ಲ ಮಾಡಿಕೊಂಡು ತಿಂಡಿ ತಿನ್ನೋಣ ಅಂತ ತಿಂದಿರಲಿಲ್ಲ. ಆಮೇಲೆ ದೋಸೆ ಹಾಕ್ಕೊಂಡು ತಿಂಡಿ ತಿಂದ್ಕೊಂಡು ನನ್ನ ದಿನ ಹೀಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.